Honnavara ಪಟ್ಟಣದ ಶರಾವತಿ ಸೇತುವೆ ಮೇಲೆ ನಡೆಯುತ್ತಿರುವ ಅಪಘಾತ ತಡೆಯುವಂತೆ ಆಗ್ರಹಿಸಿ ವಕೀಲರಾದ ವಿಕ್ರಮ್ ನಾಯ್ಕ್ ಹಾಗೂ ಪಟ್ಟಣದ ಸಾರ್ವಜನಿಕರು ಐಆರ್ಬಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಪಟ್ಟಣದ ಶರಾವತಿ ಸೇತುವೆ ಮೇಲೆ ಕಳೆದ ಒಂದು ತಿಂಗಳಲ್ಲಿ ಹತ್ತಕ್ಕೂ ಹೆಚ್ಚು ಅಪಘಾತ ಸಂಭವಿಸಿದ್ದು, ಈಗಾಗಲೇ ಐದು ಜನ ಮೃತಪಟ್ಟಿದ್ದಾರೆ. ಶರಾವತಿ ಸೇತುವೆಯ ದಕ್ಷಿಣ ಬದಿಗೆ ದ್ವಿಮುಖ ರಸ್ತೆ ಏಕಮುಖವಾಗಿ ಸೇತುವೆಗೆ ಸೇರುತ್ತಿದ್ದು, ಅಲ್ಲಿ ಸರಿಯಾದ ನಾಮಫಲಕ ಅಳವಡಿಸಿಲ್ಲ ಮತ್ತು ತಿರುವು ಅವೈಜ್ಞಾನಿಕವಾಗಿದೆ. ಶರಾವತಿ ಹಳೆ ಸೇತುವೆ ವಾಹನಗಳ ಓಡಾಟಕ್ಕೆ ನಿರ್ಬಂಧಿಸಲಾಗಿದ್ದು, ಸದರಿ ಸೇತುವೆ ಮೇಲೆ ಲಘುವಾಹನ ಓಡಾಡಲು ವ್ಯವಸ್ಥೆ ಮಾಡಿದರೆ ಅಪಘಾತ ಸಂಭವಿಸುವುದನ್ನು ತಪ್ಪಿಸಬಹುದು ಎಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ. ಆದ್ದರಿಂದ ಈಗಾಗಲೇ ಸಾಕಷ್ಟು ಅಪಘಾತಗಳು ಸಂಭವಿಸಿದ್ದು, ತಾವು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಒಂದು ವಾರದೊಳಗೆ ಸೂಕ್ತ ಕ್ರಮ ಜರುಗಿಸಬೇಕು. ತಪ್ಪಿದ್ದಲ್ಲಿ ಸಾರ್ವಜನಿಕರು ಕಾನೂನು ರೀತಿಯಲ್ಲಿ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಮನವಿ ಸಲ್ಲಿಸಿದ್ದಾರೆ. ಈ ವೇಳೆ ವಕೀಲರಾದ ವಿಕ್ರಮ್ ನಾಯ್ಕ್, ಸದಾನಂದ್ ಭಟ್, ಮೀನುಗಾರರ ಮುಖಂಡ ಉಮೇಶ್ ತಾಂಡೇಲ್, ಮಹೇಶ್ ಮೇಸ್ತಾ, ಗಣಪತಿ ಮೇಸ್ತಾ, ಪ್ರಶಾಂತ್ ಮೇಸ್ತಾ, ಆನಂದಿ ಭಾಣೇಕರ್, ಪಟ್ಟಣ ಪಂಚಾಯತ್ ಸದಸ್ಯ ಸುಭಾಷ್ ಹರಿಜನ್ ಹಾಗೂ ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು. Nudisiri news desk, Honnavar.